ಸದಾ. ಮಂದರಾಚಲಧಾರಿಣಂ ದಶಕಂಧರಾದಿವಿನಾಶನಂ ನಂದನಾಂಗಮುಮಾಪತೆ ಪ್ರಿಯಮಿಂದಿರಾ ವರಮಚ್ಯುತಂ ಕಂದಜಾಸನ ಸೇವಿತಂ ಸುರವೃಂದವಂದಿತ ವಿಗ್ರಹಂ ನಂದಗೋಪಸುತಂ ಹರಿಂ ಪ್ರಣಮಾಮಿ ದಾಶರಥಿಂ ಸದಾ. ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ನಾರಾಯಣ. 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 ಮಗುವಿನಂತಾಡಿದ, ಪ್ರಣವದಿಂದ ಹಾಡಿ ಹಾಡಿದ, ಅತ್ಯಂತ ಕಿರಿಯವನಾಗಿ ಅತ್ಯಂತ ಹಿರಿಯನೂ ಆಗಿ ವಿವಿಧ ರೂಪಗಳಲ್ಲಿ ಏಕಕಾಲದಲ್ಲಿ ಜಗದೊಳಗೆ ತುಂಬಿ ಅವರವರ ಗುಣಗಳಿಗೆ ತಕ್ಕ ಭಾವದ ಅಭಿವ್ಯಕ್ತಿಗೆ ಬೇಕಾದ ಶಕ್ತಿಯನ್ನು ಸೃಷ್ಟಿಸಿ, ನಿಯಮಿಸಿ, ಕೊನೆಗೊಳಿಸಿ ಲೀಲೆಯಿಂದ ಇಡೀ ಜಗತ್ತನ್ನು ಎತ್ತಿ ಹಿಡಿದ, ವೇದಗಳ ಸಮೂಹವನ್ನೇ ಪಾಲಿಸಿದ, ಗೋವುಗಳ ಬದುಕಿಗೆ ಬೆಳಕಾಗಿ ನಿಂತ ಕಮಲನಾಭನಾದ ಶ್ರೀಕೃಷ್ಣನನ್ನು ರಾಮನ ರೂಪದಲ್ಲಿಯೂ ನಾನು ಕಂಡು ಗೌರವಿಸುತ್ತೇನೆ ಅನ್ನುವ ಮಾತು ಬಂತು. ಮುಂದೆ ಮಂದರಾಚಲ ಧಾರಿಣಂ, ಕೂರ್ಮ ರೂಪದ ಚಿಂತನೆಯನ್ನ ಮಾಡ್ತಾ ಮಂದರ ಪರ್ವತವನ್ನ, ಅಚಲ, ಅಚಲ ಅಂದ್ರೆ ಚಲಿಸದೇ ಇರುವಂಥದ್ದು. ಬೆಟ್ಟ ಯಾವತ್ತೂ ಕೂಡ ಗಾಳಿ ಮಳೆ ಬಂತು ಅಂತ ಪಕ್ಕಕ್ಕೆ ಸರಿಯಲ್ಲ. ಮರವಾದ್ರೂ ಕೂಡ ಬುಡ ಸಹಿತ ಸರಿಯದೇ ಇದ್ರೂ ಗೆಲ್ಲುಗಳಿಂದ ಪಕ್ಕಕ್ಕೆ ವಾಲತ್ತೆ. ಬೆಟ್ಟ ವಾಲುವುದೂ ಇಲ್ಲ. ಸರ್ವಾತ್ಮನ ನ ಚಲತಿ, ಯಾವ ರೀತಿಯಿಂದಲೂ ಕೂಡ ಅದು ಚಲಿಸುವುದಿಲ್ಲ. ಅಂತಹ ಅಚಲವಾದ ಪರ್ವತವನ್ನು ಹೆಗಲ ಮೇಲೆ ಹೊತ್ತು, ಬೆನ್ನಲ್ಲಿ ಹೊತ್ತು ದೇವತೆಗಳಿಗೆ ಸಿಗಬೇಕಾದ ಅಮೃತದ ರಸಕ್ಕಾಗಿ ಜೊತೆಯಾದ, ಹೊತ್ತು ನಿಂತ. ಎಷ್ಟು ಹೊತ್ತು ನಿಲ್ಬೇಕು? ಇಷ್ಟು ಹೊತ್ತಿಗಾದ್ರೆ ಇಷ್ಟು ಸಂಪಾದನೆಗೆ ಬೇಕಿರುವ ದಾರಿಯನ್ನು ಹುಡುಕಿಕೊಳ್ಳುವ ವ್ಯಥೆಯನ್ನ ತೋರದೆ ಕೇವಲ ತನ್ನ ಭಜಕರ ಭಾವನೆಗೆ ಒಪ್ಪಿಸಿಕೊಳ್ಳುವ ಮಹಾಗುಣವಂತಿಕೆ ಕೂರ್ಮರೂಪದ್ದು. ನಮ್ಮ ಎಲ್ಲ ಕರ್ಮಗಳಿಗೂ ಸಾಥ್ ನೀಡುವ ಶಕ್ತಿಗೆ ಕೂರ್ಮ ಅನ್ನೋದು. 10 ತಲೆಗಳಿರುವುದರಿಂದ ಆತ ದಶಕಂಧರ. ಅಂದ್ರೆ ಒಂದೇ ಕುತ್ತಿಗೆಯಲ್ಲಿ ಹತ್ತಿರುವುದಲ್ಲ, 10 ಭಾಗಗಳು ಮೇಲೆ ತೆರೆಕೊಳ್ತಾರೆ ಅಂತ. ಅಟ್ ಎ ಟೈಮ್ ಇತ್ತು ಅಂತನೂ ಮಾತು ಬರುತ್ತೆ. ಅದರಿಂದಾಗಿ ಅವನು ಚತುರ್ಮುಖನಿಗೆ ತನ್ನ ಒಂದೊಂದೇ ತಲೆಗಳನ್ನ ಕಿತ್ತು ಆಹುತಿ ಕೊಟ್ಟು ಕೊನೆಯ ತಲೆಯನ್ನು ಕೂಡ ಆಹುತಿ ಕೊಡ ಹೊರಟಾಗ ಚತುರ್ಮುಖ ತಡೆದ, ಬೇಡಿದ ವರಗಳ ನಿತ್ತ. ಅವನ ಮದ ಹೆಚ್ಚಿತು. 10 ದಿಕ್ಕುಗಳನ್ನ ಗೆಲ್ತೇನೆ ಅಂತನ್ನುವ ಅಹಮಿನಿಂದ, ಇಡೀ ಜಗತ್ತನ್ನು ವಶಪಡಿಸಿಕೊಳ್ಳುವ ದುರ್ಭಾವನೆಯಿಂದ ಎಲ್ಲ ಅಪರೂಪದ ಸಂಗತಿಗಳೂ ಕೂಡ ತನ್ನಲ್ಲೇ ಇರಬೇಕು ಅಂತ ಭಾವಿಸಿ ತನ್ನ ಅಂಥದ್ದೇ ಮನಸ್ಥಿತಿಯ ಮಂದಿಯನ್ನೆಲ್ಲ ಒಟ್ಟು ಹಾಕಿಕೊಂಡು ಜಗದಗಲಕ್ಕೂ ವ್ಯಾಪಿಸಿ ದೇವತೆಗಳ ಸ್ಥಾನವನ್ನ ಕಬಳಿಸಿ ಸಜ್ಜನರ ಭಾವನೆಗಳನ್ನು ಧಿಕ್ಕರಿಸಿ ಸತ್ಯಕ್ಕೆ ಸ್ಥಾನ ಇದೆ ಎನ್ನುವ ದುರಾಸೆಯ ಪ್ರತಿ ರಾವಣನನ್ನು ನಾವು ವಿಚಿತ್ರವಾದ ವರ್ತನೆಯಿಂದ ಅನೇಕ ತರದ ನಂದನ ಅಂದ್ರೆ ಮೆಚ್ಚುವ, ಆನಂದ ನೀಡುವ, ಚೆಲುಮೈಯವನು. ನೋಡಿದಷ್ಟು ನೋಡಿದಷ್ಟು ಅಂಗ ಕೊಟ್ಟು ಬೆಳೆಸ್ಲಿಲ್ಲ ಅಂದ್ರು ಅವನನ್ನ ಅಂಗ ಅಂತ ಭಾವಿಸಿ ಕೃಷ್ಣ ಯಾಕೆಂದ್ರೆ ಅವನು ಗೋವನ್ನ ಪ್ರೀತಿಸ್ತಾ ಇದ್ದ. ಅಸಾಧಾರಣವಾದ ಶ್ರಮ ಗೋರಕ್ಷೆಯಲ್ಲಿ ಆತನದ್ದಿತ್ತು. ಯಾರು ಗೋವನ್ನ ರಕ್ಷಿಸ್ತಾನೋ ಅವನಿಗೆ ಭಗವಂತ ಅಂಗ ತಯಾರಾದ ನೂರಾರು ತರದ ಕಾಸ್ಮೆಟಿಕ್ಗಳನ್ನ, ನೂರಾರು ತರದ ಚರ್ಮದ ವಾದ್ಯಗಳನ್ನ, ಚೀಲಗಳನ್ನ, ಚಪ್ಪಲಿಗಳನ್ನ, ಬೆಲ್ಟ್ಗಳನ್ನ, ಬಟ್ಟೆಗಳನ್ನ, ಕೋಟ್ಗಳನ್ನ ಧರಿಸುವ ನಾವು ಕೂಡ ಗೋವಿರೋಧಿಗಳೇ ಒಂದರ್ಥದಲ್ಲಿ. ಅವುಗಳ ಮೇವಿಗಾಗಿ ಒಂದಿಷ್ಟು ಭಾಗವನ್ನ ತೆಗೆದಿಡದೇ ಇದ್ರೆ ನಾವು ದೋಷಿಗಳು. ಅವುಗಳ ರಕ್ಷೆಗಾಗಿ ಧ್ವನಿ ಎತ್ತುವಲ್ಲಿ ನಾವು ಧ್ವನಿ ಎತ್ತದೇ ಇದ್ರೆ ನಾವು ದೋಷಿಗಳು. ಅವುಗಳಿಂದ ಅನ್ಯಾಯವಾಗುವಾಗಲೂ ಸುಮ್ಮನೆ ನೋಡ್ತಾ ಇದ್ರು ನಾವು ದೋಷಿಗಳು. ನೂರಾರು ರೀತಿಯಲ್ಲಿ ಗೋವಿನಿಂದ ನಾವು ಉಪಕೃತರು.
ಆದ್ರಿಂದ ತನ್ನ ಗೋಪಾಲಕನಾಗಿ ಅತ್ಯಂತ ಶ್ರದ್ಧೆಯಿಂದ ಲಕ್ಷಗಟ್ಟಲೆ ಗೋವನ್ನ ಸಾಕಿ ಸಲಹಿದವನಾದ್ರಿಂದ, ಅದರ ಅರ್ಥ ಲಕ್ಷಗಟ್ಟಲೆ ಗೋವನ್ನ ಸಾಕಿದ್ರೆ ಮಾತ್ರ ಇಲ್ಲ, ಸಾಕುವವರಿಗಾದ್ರೂ ನಾವು ಬೆನ್ನೆಲುಬಾಗಿ ನಿಂತ್ರೂ ಸರಿ ಭಗವಂತ ಮೆಚ್ಚುತ್ತಾನೆ. ಉಮಾಪತೇ ಪ್ರಿಯಂ, ಉಮಾಪತಿ ಶಂಕರ, ಶಂಕರನಿಗೆ ಅತ್ಯಂತ ಪ್ರಿಯನಾದವ. ಬಾಣಾಸುರ ತನ್ನ ಮೊಮ್ಮಗನನ್ನು ಆಗ ಉಮಾಪತಿ ಓಡೋಡಿ ಬಂದು ತನ್ನ ಭಕ್ತನ ಪ್ರಾಣವನ್ನು ಉಳಿಸು ಅಂತ ಕೇಳಿಕೊಂಡ. ಕೂಡಲೇ ಅವನ ಮಾತಿಗೆ ಮತ್ತೆ ಹೀಗೆ ಅನೇಕ ಸಂದರ್ಭಗಳಲ್ಲಿ ಜಗದೊಳಗೆ ಈರ್ವರ ಭಕ್ತರನ್ನು ಈರ್ವರೂ ಗೌರವಿಸುವ ಅನನ್ಯವಾದ ಒಂದು ಬಾಂಧವ್ಯ ಕಾಣುತ್ತೆ. ಕೃತ ಶುಚ ಶುಂಠಿತಾಹ ಅಂತ ನಾರಾಯಣ ಪಂಡಿತರು ತುಂಬಾ ಸುಂದರವಾದ ಒಂದು ಶಿವಸ್ತುತಿಯನ್ನ ರಚನೆ ಮಾಡಿದ್ದಾರೆ. ಅದರ ಯಾರ ಮೇಲೂ ಯಾವ ಕಾರಣಕ್ಕೂ ನಮೇ ದ್ವೇಷ್ಯೋಸ್ತಿ ನ ಪ್ರಿಯ. ಅವನು ಅಕಾರಣವಾಗಿ ಪ್ರೀತಿಸುವುದು, ಅಕಾರಣವಾಗಿ ದ್ವೇಷಿಸುವುದು ಅನ್ನೋದು ಇಲ್ವೇ ಇಲ್ಲ. ಶಿಕ್ಷಿಸುವುದು ಅಥವಾ ಗೌರವಿಸುವುದು ಅನ್ನೋದು ಅವರ ಗುಣಗಳ ಗಣನೆಯ ಮೇರೆಗೆ. ಹಾಗಾಗಿ ಉಮಾಪತಿ ಎಷ್ಟು ರಾಕ್ಷಸರಿಗೆ ವರವನ್ನ ಕೊಟ್ಟಿದ್ದಾನೆ ಅವಧ್ಯನಾಗಿ ಅಂತ, ಅವರೆಲ್ಲ ಬಂದು ಎಷ್ಟೋ ಲೋಕಕ್ಕೆ ಹಾನಿ ಉಂಟು ಮಾಡಿ ಭಗವಂತನ ವಿರುದ್ಧ ನಿಂತಾಗಲೂ ಅವರ ಕರ್ತವ್ಯವನ್ನ ಮಾಡಿದ್ದಾನೆ, ರುದ್ರದೇವ ವರ ಕೊಟ್ಟು ಅವ್ಯವಸ್ಥೆ ಮಾಡಿದ್ದಾನೆ ಅಂತ ಅವನ ಮೇಲೆ ಯಾವತ್ತೂ ಕೋಪ ಮಾಡಿಕೊಳ್ಳಿಲ್ಲ. ಅವನು ತಪಸ್ ಮಾಡಿದ ಕೊಡ್ಬೇಕು, ಆಶುತೋಷ ಅಂತ ಅವನಿಗೆ ಹೆಸರು. ಅದನ್ನು ಅವನು ಕಾರ್ಯಪ್ರವೃತ್ತಿಯಲ್ಲಿ ತಂದಿದ್ದಾನೆ. ಅವನು ಯಾವತ್ತು ಸ್ವಾರ್ಥದಿಂದ ವರ ಕೊಡುವುದಲ್ಲ. ಅದು ಮೇಲ್ನೋಟಕ್ಕೆ ನಮಗೆ ಹಾಗೆ ಕಥೆಗಳಲ್ಲಿ ಕಾಣುತ್ತೆ. ಅವನ ತಪಸ್ಸಿಗೆ ಫಲ ಕೊಡಬೇಕು, ಅದು ಶೀಘ್ರ ತೋಷನಾದ್ರಿಂದಾಗಿ ವರಗಳನ್ನ ಕೊಡ್ತಾನೆ. ಕೊಟ್ಟ ಮೇಲೆ ಅದು ಲೋಕದಲ್ಲಿ ಅವರ ಬಳಕೆಯ ವ್ಯವಸ್ಥೆ ಅನ್ನೋದು ಹಾಳಾದಾಗ, ಅವರು ಅದನ್ನು ದುರ್ಬಳಕೆ ಮಾಡಿಕೊಂಡಾಗ ಭಗವಂತ ಅವತಾರ ಎತ್ತಿ ನಾಶಗೊಳಿಸಿದ್ರೂ ಕೂಡ ಎಂದು ನೀನೆಂಥ ವರವನ್ನ ಕೊಟ್ಟಿದ್ದಿ ಅಂತ ಅವನ ಮೇಲೆ ರೇಗಾಡಿದ್ದಾಗ್ಲಿ ಕೂಗಾಡಿದ್ದಾಗ್ಲಿಲ್ಲ. ತಾನೇ ಬಯಸ್ತಾರೋ ಅದನ್ನು ಕೊಡ್ಬೇಕು ಅಂತ ಒಬ್ಬ ವ್ಯಕ್ತಿ ಬೇಕು, ನಿನ್ನ ಮೂಲಕನೇ ನಾನು ಲೋಕಕ್ಕೆ ಕೊಡುವ ದಾರಿಯನ್ನು ಹುಡುಕ್ತೇನೆ ಅಂತ ಹೇಳಿ ಅವನ ಜೊತೆಗೇ ಇದ್ದು ಕಾರ್ಯಭಾರಕ್ಕೆ ಮತ್ತಷ್ಟು ಒತ್ತು ಕೊಟ್ಟು ನೆನಪಿನ ಜೊತೆಗೆ ಒಂದು ಸೇತುವೆಗೆ ಸಾಕ್ಷಿ ಇರಲಿ ಅಂತ ರಾಮೇಶ್ವರವನ್ನ ಪ್ರತಿಷ್ಠಾಪನೆ ಮಾಡಿದ್ದು ಅವನ ಮೇಲಿನ ಪ್ರೀತಿಯಿಂದಲೇನೆ. ಅದು ಬ್ರಹ್ಮಹತ್ಯಾ ದೋಷ ಕಳ್ಕೊಳ್ಳಿಕ್ಕೆ ಅಂತ ಹೀಗೆಲ್ಲ ಲೋಕದಲ್ಲಿ ಪ್ರಚಾರ ಇದ್ರೂ ಅವನಿಗೆಲ್ಲಿಯ ಬ್ರಹ್ಮಹತ್ಯೆ? ನಾವು ಬ್ರಹ್ಮಹತ್ಯೆಯಿಂದ ಪಾರಾಗುವುದಕ್ಕಾಗಿ ತಾನು ಆ ಆಚರಣೆಯನ್ನು ಮಾಡಿ ತೋರಿಸಿ ನಮ್ಮ ಬದುಕಿಗೆ ಮಂಗಳವನ್ನು ಹಾಡುವ ಅವನ ಮೂಲಕ ಲೋಕಕ್ಕೆ ಪ್ರಿಯವಾಗಲಿ ಅಂತ ಉಮಾಪತೇಹಿ ಪ್ರಿಯಂ. ಇಂದಿರಾವರ ಮಚ್ಚುತಂ, ಇಂದಿರಾವರಂ, ಇಂದಿರಿಗೆ ವರ, ಇಂದಿರಿಗೆ ವಂ ರಾತಿ ಆ ಜ್ಞಾನವನ್ನ ನೀಡುವವ. ಇಂದಿರಾ ತನ್ನ ಮನದನ್ನೇ, ಆ ಮನದನ್ನೆಯ ಜೊತೆಯಲ್ಲೇ ತನ್ನ ಸೃಷ್ಟಿ ಅಚ್ಯುತಂ, ಆದರೆ ಚ್ಯುತಿ ಇಲ್ಲದವನು, ಎಂದೂ ತನ್ನ ಕಾರ್ಯಭಾರದಲ್ಲಿ ಚ್ಯುತಿ ತಂದುಕೊಂಡವನಲ್ಲ. ಕಂದಜಾಸನ ಸೇವಿತಂ, ಕಂದಜ ಅಂದ್ರೆ ಅತ್ಯಂತ ಸುಂದರವಾದ ಕಮಲದ ಕಂದಜ, ಕಮಲದ ಮೇಲೆ ಕುಳಿತವ. ಆಸನ ಅಂದ್ರೆ ಚತುರ್ಮುಖ, ಅಂದ್ರೆ ಆಸನ ಅಂದ್ರೆ ಕೂಡುವ ಜಾಗ. ಕಂದಜವನ್ನೇ ಆಸನ ನಂದಗೋಪ ಸುತಂ, ನಂದಗೋಪನ ಮಗನಾದ, ದಶರಥನ ಮಗನಾದ, ರಾಮ ಲಕ್ಷ್ಮಣರೆಂಬ ಎರಡು ಹೆಸರಿನಿಂದ ಕಂಗೊಳಿಸುವ ಒಬ್ಬನನ್ನ ಹರಿಯನ್ನ ವಂದಿಸುವೆನು, ಪ್ರಣಮಾಮಿ ಅಂತ ಒಟ್ಟು ಆ ಪದ್ಯದ ಸಾರ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣ ಅರ್ಪಿತಮಸ್ತು.